ಹಲೋ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to our channel. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ರೆಡಿ ಆಗಿದ್ದೀನಿ ಅಂತಂದರೆ, ನಾನಿವಾಗ ಏನೋ ಎಂಗೇಜ್ಮೆಂಟ್ ಇದೆ ನಮ್ಮ ರಿಲೇಟಿವ್ದು, ಅದಕ್ಕೋಸ್ಕರ ರೆಡಿಯಾಗಿ.
ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು Monday morning vlog. Already 6:45 ಆಗಿದೆ, ಸಾರಿ 5:45 ಆಗಿದೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಅಜ್ಜಿ ಊರಿಂದ ಅಪ್ಪನ ಊರಿಗೆ. ಅಂದರೆ ಅಪ್ಪನ ಅಮ್ಮನ ಊರಲ್ಲ, ಅಮ್ಮನ ಅಮ್ಮನ ಊರಿಂದ ಅಪ್ಪನ ಅಮ್ಮನ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಎಲ್ಲರೂ ಅವರು ಬರಬೇಕಲ್ವ ಟೆಂಪೋದಲ್ಲಿ, ಅವರೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಸೊ ನಾವು ಬಸ್ ಬರೋ ಗಂಟ ಬಸ್ ಬರೋ ಗಂಟ ಕೂತಿರೋಣ ಸ್ವಲ್ಪ ಹೊತ್ತು.
ಅಮ್ಮ ಊರಿಂದ ಹಸ್ಬೆಂಡ್ ಊರಿಗೆ ಇವಾಗ ಮಾರ್ನಿಂಗ್ ಹೋಗ್ತಾ ಇದ್ವಿ, ಮಕ್ಕಳು ನಾನು ಎಲ್ಲ. ಇವಾಗ ಮಂಡ್ಯದಲ್ಲಿ ಹಸ್ಬೆಂಡು ಹೂವು ಎಲ್ಲ ತಗೊಳ್ಳೋಕ್ಕೆ ಮಾರ್ಕೆಟಿಗೆ ಬಂದಿದ್ದರು, ಅವ್ರ ಜೊತೆಲಿ ನಾನು ಹೋಗ್ತಾಯಿದ್ದೀನಿ. ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ ಮಾಡಿದ್ವಿ, ಸೂರ್ಯದು ಚೆನ್ನಾಗಿತ್ತು.
ಸೊ ಗಾಯ್ಸ್, ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ಎಲ್ಲ ಸುಮ್ಮನೆ ನಿಂತಿದ್ವಿ ಹಾಗೆ. ಅಮ್ಮ ಫುಲ್ ರೆಡಿ ಆಗಿದ್ದಾರೆ, ತೋರಿಸ್ತೀನಿ ಅವ್ರ ಸ್ಯಾರಿ ಹೇಗಿದೆ ಅಂತ. ಸೊ ಇವರು ಈ ಕಡೆ ನಿಂತಿದ್ದಾರೆ. ಫ್ರೆಂಡ್ಸ್, ದೇವಸ್ಥಾನ ಎಲ್ಲ ಒಂದು ರೌಂಡ್ ತೋರಿಸ್ತೀನಿ ಆಮೇಲೆ ಹೇಗಿದೆ ನಮ್ಮ ಊರು ದೇವಸ್ಥಾನ ಅಂತ. ಸೊ ಈ ದೇವರ ಹೆಸರು ಸೋಮಲಿಂಗೇಶ್ವರ ಅಂತ. ಒಂದು ನಿಮಿಷ ಇರಿ. ಈ ಥರ. ಹೇಳಮ್ಮ.
ಹಾಯ್.
ಅಪ್ಪ ಅನ್ನದಾನ ಮಾಡಿಸ್ತಾ ಇರೋದ್ರಿಂದ, ಅಂದರೆ ಎಲ್ಲ ಊರಿಗೆಲ್ಲ ಊಟ ಹಾಕ್ಸ್ತಾ ಇರೋದ್ರಿಂದ ಆ ಕಡೆ ಅಡುಗೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ ಕಡೆ ಎಲ್ಲರೂ ಅಂದರೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋರು ಎಲ್ಲ ಜೊತೆಗಿದ್ದು ಅದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಡುಗೆಗೆ ಏನೇನು ಬೇಕು ಎಲ್ಲ ನೋಡ್ತಾ ಇದ್ರು ಅಪ್ಪ. ಸೊ ನಾವು ಈ ಕಡೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಎಲ್ಲ ಇಟ್ಟಿದ್ದೀವಿ. ಅವರು ದೇವ್ರನ್ನ ರೆಡಿ ಮಾಡ್ತಾಯಿದ್ರು, ಅದಕ್ಕೆ ನಾವು ಈಚೆ ವೆಯ್ಟ್ ಮಾಡ್ತಾ ಇದ್ವಿ.
ಇದು ನಮ್ಮನೆ ದೇವರು. ಇದು ನಮ್ಮನೆ ದೇವ್ರಿಗೆ ಎಲ್ಲ ಅಲ್ಲೇ ಚಿಕ್ಕದಾಗಿ ಫೋಟೋ ಶೂಟ್ ಮಾಡ್ಕೊಂಡ್ವಿ. ಫ್ರೀ ಇತ್ತು ಸ್ವಲ್ಪ ಹೊತ್ತು.
ಫ್ರೆಂಡ್ಸ್, ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ವಿ. ಊರ ಹತ್ರ ಇನ್ನೂ ಒಂದು ದೇವಸ್ಥಾನ ಇತ್ತು, ಮಹದೇಶ್ವರ ಅಂತ. ಅಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಮ್ಮ ಎಲ್ಲ ಬಂದ್ವಿ.
ಅಯ್ಯೋ, ಸಾಕನ.
ಇದು ಹುಳಿ.
ಮಕ್ಕಳೆಲ್ಲ ಹಸ್ಕೊಂಡಿದ್ರು, ನಾನು ನಮ್ಮ ಹಸ್ಬೆಂಡು, ನಮ್ಮ ಫ್ಯಾಮಿಲಿ ನಾಲ್ಕು ಜನನೂ ಹಸ್ಕೊಂಡಿದ್ವಿ. ಆಮೇಲೆ ಎಲ್ಲರದು ಆದಮೇಲೆ ನಾವು ನಮ್ಮ ಹಸ್ಬೆಂಡ್ ಇಬ್ಬರು ಊಟ ಮಾಡಿದ್ವಿ. ಮಕ್ಕಳೆಲ್ಲ ಅಮ್ಮ ಜೊತೆ ಊಟ ಮಾಡಿದ್ರು. ಎಲ್ಲ ಊಟ ಎಲ್ಲ ಮುಗಿಸಿ ಎಲ್ಲ ಪೂಜೆ ಎಲ್ಲ ಎಲ್ಲ ಚೆನ್ನಾಗಾಯಿತು. ಹಾಗೆ ಅಮ್ಮ ಜೊತೆ ಮಕ್ಕಳು ಟೆಂಪೋ ಮಾಡ್ಕೊಂಬಂದಿದ್ರು ಊರಿಂದ, ಅವ್ರ ಜೊತೆಯಲ್ಲಿ ಊರಿಗೆ ಹೋದರು. ನಾವು ಮನೆ ಪೂಜೆ ಮಾಡ್ಕೊಂಡು ಯಾಕೆ ಅಲ್ಲಿಗೆ ಹೋಗ್ಬೇಕು ಅಂತ ನಾವು ವಾಪಸ್ಸು ರಿಟರ್ನ್ ಬಂದ್ವಿ, ಬೆಂಗಳೂರಿಗೆ ಬಂದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. Bye bye.